ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Ranjini YouTube channel ಗೆ ಸ್ವಾಗತ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತಂದರೆ, ನೀವು ವಿಡಿಯೋ ಹಾಕಿದ ನಂತರ ಎರಡೇ ದಿನದಲ್ಲಿ ನಿಮ್ಮ video viral ಆಗಬಹುದಾ? ಅದು ಇವತ್ತೇ ಆಗಬೇಕು ಅಂತ ಇಲ್ಲ, ಯಾವ ಟೈಮಲ್ಲಿ ಬೇಕಾದರೂ ಯಾವ ವಿಡಿಯೋ ಬೇಕಾದರೂ ವೈರಲ್ ಆಗ್ಬೋದು ಯೂಟ್ಯೂಬಲ್ಲಿ. ಸೊ ನಿಮ್ಮ video viral ಆಗುವಂಥ ಚಾನ್ಸಸ್ ಇದೆಯಾ ಇಲ್ವಾ ಅಂತ ನೀವು ವಿಡಿಯೋನ ಅಪ್ಲೋಡ್ ಮಾಡಿ ಎರಡೇ ದಿನಕ್ಕೆ ನೀವು ತಿಳ್ಕೊಳ್ಬೋದು. ಅದು ಹೇಗೆ ಏನು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಗಾಯ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ ರೀತಿಯಾಗಿ ನಿಮ್ಮ video viral ಆಗುತ್ತಾ ಇಲ್ವಾ ಅಂತ ತಿಳ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಸೊ ಗೈಸ್, ಮೊದಲನೇದಾಗಿ ಯೂಟ್ಯೂಬ್ ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. YT ಸ್ಟುಡಿಯೋನ ಓಪನ್ ಮಾಡ್ಕೊಂಡಿದ್ದಾದಮೇಲೆ ಕೆಳಗಡೆ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ನಾನು ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಕ್ಲಿಕ್ ಮಾಡಿದಾದಮೇಲೆ ನೀವು ಹಾಕಿರುವಂಥ ವೀಡಿಯೋಸ್ ಬರುತ್ತೆ. ವ್ಯೂ ಆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೀವು ಯಾವ ವಿಡಿಯೋನ ನೋಡಬೇಕು ಅಂತ ಇಷ್ಟಪಡ್ತೀರೋ ಆ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಯಾವಾಗ ಬೇಕಿದ್ರೂ ಕೂಡ ಚೆಕ್ ಮಾಡ್ಕೊಳ್ಬೋದು, ನಿಮ್ಮ ಚಾನಲ್ ಗ್ರೋ ಆಗುತ್ತಾ ಇಲ್ವಾ ಅಥವಾ ವೀಡಿಯೋಸ್ viral ಆಗುತ್ತಾ ಇಲ್ವಾ ಅಂತ. ಸೊ ನಾನಿವಾಗ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆವ್ರೇಜ್ ಡ್ಯೂರೇಷನ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಆಡಿಯನ್ಸ್ ರಿಟೆನ್ಷನ್ ಬಂದಿದೆಯಲ್ಲ, ಮೇಲ್ಗಡೆ ಸ್ಕ್ರೋಲ್ ಮಾಡಿ ಕೆಳಗಡೆ ರಿಯಲ್ ಟೈಮ್ ಅಂತ ಬಂದಿದೆ. ನೀವು ನೋಡ್ಬೋದು 2 ವ್ಯೂಸ್ ಬಂದಿದೆ 48 ಅವರ್ಸಲ್ಲಿ, ಅಂದರೆ 2 ಡೇಸಲ್ಲಿ. ಓಕೆನಾ? ಏಂತೆಂತರಿಂದ ಬಂದಿದೆ ಅಂತ ಅಂದರೆ ಸಜೆಸ್ಟೆಡ್ ವೀಡಿಯೋಸ್ ಅಂತಂದರೆ ಯೂಟ್ಯೂಬು ನಮ್ಮ ವೀಡಿಯೋನ ಸಜೆಸ್ಟ್ ಮಾಡಿರುತ್ತೆ ಅಂತ. ಸಜೆಸ್ಟ್ ಮಾಡಿದಾಗ ಇಬ್ಬರು ನೋಡಿರ್ತಾರೆ, ಹಾಗಾಗಿ 2 ವ್ಯೂಸ್ ಬಂದಿರುತ್ತೆ. ಬ್ರೌಸ್ ಫ್ಯೂಚರು 0 ಬಂದಿದೆ. ಬ್ರೌಸ್ ಫ್ಯೂಚರ್ ಅಂತ ಅಂದರೆ ಏನು ಅಂತಂದರೆ ಯೂಟ್ಯೂಬ್ದು ಹೋಮ್ ಪೇಜ್ ಇರುತ್ತಲ್ಲ ಅದು. ಅಂದರೆ ನಾವು ಯೂಟ್ಯೂಬ್ ಅಪ್ಲಿಕೇಶನ್ನ ಓಪನ್ ಮಾಡಿದ ತಕ್ಷಣ ಒಂದಷ್ಟು ವೀಡಿಯೋಸ್ ಬರುತ್ತೆ, ಅದರಲ್ಲಿ ಈ ಒಂದು ವಿಡಿಯೋ ತೋರಿಸಿರಲ್ಲ. ಇದನ್ನು ತೋರಿಸಿದ್ರೆ ಖಂಡಿತ ನಿಮ್ಮ video viral ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸಜೆಸ್ಟೆಡ್ ವಿಡಿಯೋ, ಬ್ರೌಸ್ ಫ್ಯೂಚರ್ ಹಾಗೆ ಯೂಟ್ಯೂಬ್ ಸರ್ಚಲ್ಲಿ ನಂಬರ್ಸು ಬಂದಿರಬೇಕು ನಿಮಗೆ. ಅಂಥ ವೀಡಿಯೋಸ್ಗೆ ತುಂಬಾ ಚಾನ್ಸಸ್ ಇರುತ್ತೆ viral ಆಗುವಂಥ ಚಾನ್ಸಸ್ಸು. ನೀವು ಬೇಕಿದ್ದರೆ ಪ್ರತಿಯೊಂದು ವೀಡಿಯೋನು ಚೆಕ್ ಮಾಡ್ಕೊಂಡು ಹೋಗಿ. ಸೊ ಈ ಥರ ಒಟ್ಟಿನಲ್ಲಿ ಎಲ್ಲನೂ ಕೂಡ 0 ಬಂದಿರಬಾರ್ದು, ಈ 3 ಫ್ಯೂಚರು 0 ಬಂದಿರಬಾರ್ದು. ಓಕೆನಾ? ಇನ್ನೊಂದು ವೀಡಿಯೋನ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ. ನೀವಿಲ್ಲಿ ನೋಡ್ಬೋದು. ಮತ್ತು ಅದೇ ಥರ ಆವ್ರೇಜ್ ವ್ಯೂ ಡ್ಯೂರೇಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮೇಲ್ಗಡೆ ಸ್ಕ್ರೋಲ್ ಮಾಡಿದ್ರೆ ಆಡಿಯನ್ಸ್ ರಿಟೆನ್ಷನ್ ಇಲ್ಲಿ ನೋಡಿ 4 ವ್ಯೂಸ್ ಬರ್ತಾ ಇದೆ. ಸೊ ಬ್ರೌಸ್ ಫ್ಯೂಚರಿಂದ 3, ಯೂಟ್ಯೂಬ್ ಸರ್ಚಿಂದ 1. ಸೊ ಇಲ್ಲೂ ಕೂಡ ಯೂಟ್ಯೂಬ್ ಕೂಡ ಸಜೆಸ್ಟ್ ಮಾಡ್ತಾ ಇದೆ, ಹಾಗೆ ಸರ್ಚ್ ಮಾಡಿ ಕೂಡ ನೋಡ್ತಾ ಇದ್ದಾರೆ ಅಂತ ವ್ಯೂವರ್ಸು. ಸೊ ಈ ಥರ ವ್ಯೂಸ್ ಬಂದಿದ್ದರೆ ಇವತ್ತಲ್ಲ ನಾಳೆ ಈ ಒಂದು video viral ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ವೈರಲ್ ಆಗೇ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ, ಬಟ್ ವೈರಲ್ ಆಗುವಂಥ ಚಾನ್ಸು ಇದ್ದೇ ಇರುತ್ತೆ, ಓಕೆನಾ? ಸೊ ಈ ಥರ ನೀವು ಚೆಕ್ ಮಾಡ್ಕೊಳ್ಬೋದು. ಇದು 2 ಡೇಸ್ದಷ್ಟೇ, 2 ದಿನಕ್ಕೆ ಬಂದಿರೋವಂತಹ ವ್ಯೂಸು. ಸೊ ನಾನು ಇನ್ನು ಬೇರೆ ಬೇರೆ ವೀಡಿಯೋಸ್ನು ಕೂಡ ನೀವು ಇದೇ ಥರ ಚೆಕ್ ಮಾಡಿಕೊಂಡು ನೋಡ್ಕೊಳ್ಬೋದು. ಬ್ರೌಸ್ ಫ್ಯೂಚರಲ್ಲಿ ನಿಮ್ಮ ವಿಡಿಯೋ ಬರ್ತಾ ಇದೆಯಾ, ಹೋಮ್ ಪೇಜಲ್ಲಿ ಬರ್ತಾ ಇದೆಯಾ ಅಂತ ಯೂಟ್ಯೂಬು ನಿಮ್ಮ ಒಂದು ವಿಡಿಯೋನ ಸಜೆಸ್ಟ್ ಮಾಡ್ತಾ ಇದೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ, ಯೂಟ್ಯೂಬು ನಿಮಗೆ ಸಪೋರ್ಟ್ ಮಾಡ್ತಾ ಇದೆ ಅಂತ, ಓಕೆನಾ? ಬ್ರೌಸ್ ಫ್ಯೂಚರಲ್ಲಿ ಬರ್ತಾ ಇದೆ ನಿಮ್ಮ ವಿಡಿಯೋ, ಯೂಟ್ಯೂಬ್ ಸಜೆಸ್ಟ್ ಮಾಡ್ತಾ ಇದೆ ಅಂತಂದರೆ, ಸಜೆಸ್ಟೆಡ್ ವೀಡಿಯೋದಲ್ಲೆಲ್ಲ ನಿಮ್ಮ ವಿಡಿಯೋ ಬರ್ತಾ ಇದೆ ಅಂತಂದರೆ ಖಂಡಿತ ಯೂಟ್ಯೂಬ್ ಸಪೋರ್ಟ್ ಮಾಡ್ತಾ ಇದೆ, ಒಂದಲ್ಲ ಒಂದಿನ viral ಆಗುತ್ತೆ ಅಂತ ನೀವು ಇದೇ ಚಾನಲ್ ಮೇಲೆ ಕೆಲಸ ಮಾಡ್ಬೋದು. ಇಲ್ಲ ಅಂತಂದರೆ ಇದು ಮೂರೂ ಕೂಡ 0 ಬಂದಿತ್ತು ಅಂತ ಅಂದರೆ ನೀವು ಬೇರೆ ಚಾನಲ್ ಓಪನ್ ಮಾಡಿಕೊಂಡು ಅದರಲ್ಲಿ ಬೇರೆ ಕೆಟಗರಿನ ಸೆಲೆಕ್ಟ್ ಮಾಡಿಕೊಂಡು ಕೂಡ ನೀವು ನಿಮ್ಮ ಒಂದು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡ್ಕೊಳ್ಬೋದು, ಓಕೆನಾ? ಇದು ನನ್ನ ಚಾನಲಲ್ಲಿ ಹೈಯೆಸ್ಟ್ ಇರುವಂಥ ವ್ಯೂಸ್ ಇರುವಂಥ ವಿಡಿಯೋ 3.3K ಇದೆ. ಅದರಲ್ಲಿ ನೋಡಿ ಬ್ರೌಸ್ ಫ್ಯೂಚರ್ ಈ 2 ಡೇಸಿಂದ ನೋಡೇ ಇರಲ್ಲ. ಸೊ ಇದು ಚಾನ್ಸು ಕಡಿಮೆ ಆಗ್ತಾ ಹೋಗುತ್ತೆ, ಹೋಗ್ತಾ ಹೋಗ್ತಾ viral ಆಗುವಂಥ ಚಾನ್ಸಸ್ ಕಡಿಮೆ ಆಗ್ತಾ ಹೋಗುತ್ತೆ, ಓಕೆನಾ? ಈ ಥರ ನೀವು ಅನಲೈಸ್ ಮಾಡ್ಕೊಳ್ಬೇಕಾಗುತ್ತೆ. ಯೂಟ್ಯೂಬ್ YT studio ಏನಿದೆ ಇದರಲ್ಲೇ ಆಲ್ಮೋಸ್ಟ್ ನಿಮಗೆ ಬೇಕಾಗಿರೋಂಥ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ. ನಿಮ್ಮ ಚಾನಲ್ ಮೇಲೆ, ನಿಮ್ಮ ಚಾನಲ್ ಯಾವ ರೀತಿ ಕೆಲಸ ಮಾಡ್ತಿದೆ, ಜನ ಯಾವ ರೀತಿ ಅದನ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ ಅಂತ ನೀವು ಅನಾಲಿಟಿಕ್ಸ್ ಎಲ್ಲ ನೀಟಾಗಿ ನೋಡಿಕೊಂಡು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಇನ್ನೊಂದು ವಿಡಿಯೋ ಸಜೆಸ್ಟೆಡ್ ವಿಡಿಯೋ 18 ಬಂದಿದೆ, ಬ್ರೌಸ್ ಫ್ಯೂಚರ್ 6 ಬಂದಿದೆ, ಯೂಟ್ಯೂಬ್ ಸರ್ಚು 0 ಬಂದಿದೆ. ಯೂಟ್ಯೂಬ್ ಸರ್ಚಲ್ಲಿ ಜಾಸ್ತಿ ನಂಬರ್ ಬಂದಿದೆ ಅಂತ ಅಂದರೆ ನೀವು ಟ್ಯಾಗ್ಸ್ನ ನೀಟಾಗಿ ಹಾಕ್ತಾ ಇದ್ದೀರಾ ಅಂತ, ಇಲ್ಲ ಅಂತಂದರೆ ಇನ್ನೂ ಸ್ವಲ್ಪ ಟ್ಯಾಗ್ಸ್ನ ಫೋಕಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಟ್ಯಾಗ್ಸ್ನ ನಾನು ಕರೆಕ್ಟಾಗಿ ಹಾಕಿರಲ್ಲ, ಹಾಗಾಗಿ ಯೂಟ್ಯೂಬ್ ಸರ್ಚಲ್ಲಿ 0 ಅಂತ ತೋರಿಸ್ತಾ ಇದೆ, ಓಕೆನಾ? ಸೊ ನೀವು ಟ್ಯಾಗ್ಸ್ ಕೂಡ ಚೇಂಜ್ ಮಾಡ್ಕೊಳ್ಬೋದು, ಇದನ್ನ ನೋಡಿಕೊಂಡು ಟ್ಯಾಗ್ಸ್ನ ನೀವು ಚೇಂಜ್ ಮಾಡ್ಕೊಳ್ಬೋದು. ಈ ಥರ ಎಲ್ಲ ಅನಲೈಸ್ ಮಾಡಿಬಿಟ್ಟು ನೀವು ವರ್ಕ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ಈಗ ಟ್ಯಾಗ್ಸ್ನ ನಾನು ಬೇರೆ ಚೇಂಜ್ ಮಾಡಿದಾಗ ಸರ್ಚಲ್ಲಿ ಬಂದರೆ ಬರ್ಬೋದು, ಸರ್ಚಲ್ಲಿ ಕೂಡ ಬರ್ಬೋದು, ಓಕೆನಾ? ಸೊ ಇಷ್ಟೇ. I hope video ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಗೈಸ್. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸು ನಿಮಗೆ ಸಿಗ್ತಾ ಇರುತ್ತೆ. Thank you guys.